ಬಾಳೆಯ ಹಣ್ಣಿನಂತೆ ಸರಳ ಅದು, ಕಳೆದ ಸಿಗುರಿನ ಕಬ್ಬಿನಂತೆ ಮಧುರ ಅದು. ಅಪ್ಪಿ ಅಪ್ಪಿ ಅಲ್ಲಿ ಅಲ್ಲಿ ಮಾತಾಡಿ ಬರೋದು. ವಚನಗಳ ವೈಶಿಷ್ಟ್ಯ ಎಷ್ಟು ಚೆನ್ನಾಗಿದೆ ನೋಡ್ರಿ. ಇಡೀ ವಿಶ್ವದ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟಿರುವಂತಹ ಅಪೂರ್ವ ಕಾಣಿಕೆ ಯಾವುದು ಅಂದ್ರೆ ವಚನ ಸಾಹಿತ್ಯ. ವಚನ ಸಾಹಿತ್ಯದ ಬಗ್ಗೆ ನಾನು ಒಂದು ಮಾತನ್ನು ಹೇಳಿ ಮುಂದಕ್ಕೆ ಹೋಗ್ತೀನಿ. ಈ ಸದ್ಯ ಜಗತ್ತಿನೊಳಗೆ ಜಾಗತೀಕರಣ ಅನ್ನುವಂಥದ್ದು ನಡೆದದ, ಗ್ಲೋಬಲೈಸೇಷನ್ ಅಂತ ಕರಿತೀವಿ. ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕಾಕೊಂಡು ಮುಂದಿನ ಅರವತ್ತು ವರ್ಷಗಳಲ್ಲಿ ಈ ಜಗತ್ತಿನೊಳಗೆ ಎಷ್ಟು ಭಾಷೆಗಳು ಉಳ್ಕೊಳ್ತಾವಂದ್ರೆ ಕೇವಲ ಎಂಬತ್ತು ಭಾಷೆಗಳು ಉಳ್ಕೊಳ್ತಾವಂತ. ಈ ಜಗತ್ತಿನ ಭಾಷೆಗಳಲ್ಲಿ ನಾನು ಹೇಳ್ತಾ ಇರೋದು ಕೇವಲ ಭಾರತದಲ್ಲಿನೇ ಏಳುನೂರಕ್ಕೂ ಹೆಚ್ಚು ಭಾಷೆಗಳದಾವ. ಕೆಲವೊಂದಿಷ್ಟಕ್ಕೆ ಲಿಪಿ ಅದಾವ, ಕೆಲವೊಂದಿಷ್ಟಕ್ಕೆ ಲಿಪಿ ಇಲ್ಲ. ನಮ್ಮ ಕನ್ನಡ ನಾಡಿನೊಳಗಿರುವಂತಹ ತುಳು ಅನ್ನುವಂತಹ ಒಂದು ಭಾಷೆ ಅದ, ಜನ ಮಾತಾಡ್ತಾರ, ಕರಾವಳಿ ಪ್ರದೇಶದಲ್ಲಿ ಜನ ಮಾತಾಡ್ತಾರ, ಆದ್ರೆ ಲಿಪಿ ಇಲ್ಲ. ಈ ಲಂಬಾಣಿ ಭಾಷೆ ಅಂತದ ಮಾತಾಡ್ತೀವಿ, ಲಿಪಿ ಇಲ್ಲ. ಕೆಲವೊಂದಿಷ್ಟಕ್ಕೆ ಲಿಪಿ ಅದಾವ, ಕೆಲವೊಂದಿಷ್ಟಕ್ಕೆ ಲಿಪಿ ಇಲ್ಲ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಕನ್ನಡ ಭಾಷೆಗೆ ಎಂಟನೆಯ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿರುವಂತಹ ಅಪರೂಪದ ಬರಹಗಾರರು. ಅವರು ಹೇಳ್ತಾರೆ, ಈ ಜಗತ್ತಿನೊಳಗೆ ಜಾಗತೀಕರಣ ಅನ್ನುವಂಥದ್ದು ನಡೆದದ, ಈ ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕಾಕೊಂಡು ಮುಂದಿನ ಅರವತ್ತು ಭಾಷೆಗಳಲ್ಲಿ ಕೇವಲ ಎಂಬತ್ತು ಭಾಷೆಗಳು ಉಳ್ಕೊಳ್ತಾವಂತ. ಆ ಎಂಬತ್ತು ಭಾಷೆಗಳಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಕನ್ನಡ ಭಾಷೆನೂ ಕೂಡ ಉಳ್ಕೊಳ್ತೈತಿ ಅನ್ನುವಂಥ ಮಾತನ್ನ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವ್ರು ಹೇಳ್ತಾರೆ. ಚಪ್ಪಾಳೆ ತಟ್ಟಿದ್ರಿ, ಭಾಳ ಖುಷಿ ಆಯಿತು. ಇನ್ನು ಮುಂದೆ ಹೇಳ್ತನಲ್ಲ, ಅದಕ್ಕೆ ಜೋರು ಚಪ್ಪಾಳೆ ತಟ್ಟಬೇಕು ನೀವು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ ಅವ್ರು ಮುಂದುವರೆದು. ಆ ಎಂಬತ್ತು ಭಾಷೆಗಳಲ್ಲಿ ಕನ್ನಡ ಭಾಷೆ ಯಾಕೆ ಉಳ್ಕೊಳ್ತೈತಿ ಅನ್ನುವಂತಹ ಪ್ರಶ್ನೆಯನ್ನ ಅವರೇ ಕೇಳಿ ಉತ್ತರ ಹೇಳ್ತಾರ. ಆ ಎಂಬತ್ತು ಭಾಷೆಗಳಲ್ಲಿ ಕನ್ನಡ ಭಾಷೆ ಯಾಕೆ ಉಳ್ಕೊಳ್ತದ ಅಂದ್ರ ಬಸವಾದಿ ಶರಣರು ಬರೆದಿರುವಂತಹ ವಚನ ಸಾಹಿತ್ಯದಿಂದಾಗಿ ಕನ್ನಡ ಭಾಷೆ ಉಳ್ಕೊಳ್ತೈತಿ ಅನ್ನುವಂತಹ ವಿಚಾರವನ್ನ ಅವ್ರು ಹೇಳ್ತಾರೆ. ಒಂದಕ್ಕಿಂತ ಒಂದು ಚಂದ ವಚನಗಳು. ದೇವರ ಜೊತೆಗೆ ಮಾತನಾಡಬೇಕು ಅಂದ್ರೆ ಸಂಸ್ಕೃತದಲ್ಲಿ ಮಾತನಾಡಬೇಕು ಅನ್ನುವಂತಹ ಕಾಲ ಒಂದಿತ್ತು. ಶರಣರಂದ್ರು, ನಾವು ದೇವರ ಜೊತೆಗೆ ಕನ್ನಡ ಭಾಷೆಯಲ್ಲಿನೂ ಕೂಡ ಮಾತನಾಡಬಹುದು ಅಂತ ಹೇಳಿದರು.
ಇದರ ಅರ್ಥ ಏನು ಅಂದ್ರೆ, ದೊಡ್ಡ ದೊಡ್ಡ ಸಾಹಿತಿಗಳೆಲ್ಲರೂ ಇದನ್ನೇ ಹೇಳ್ತಾರ, ದೇವರಿಗೂ ಕೂಡ ಕನ್ನಡವನ್ನು ಕಲಿಸ್ತಾರೆ ನಮ್ಮ ಶರಣರು ಅನ್ನುವಂತಹ ಮಾತುಗಳನ್ನು ಹೇಳಿದರು. ಈ ವಚನಗಳನ್ನು ಓದುವಂತಹ ಸಂದರ್ಭದಲ್ಲಿ ಒಂದು ವಿಷಯವನ್ನು ನೀವು ಗಮನದೊಳಗೆ ಇಟ್ಕೊಳ್ಬೇಕು. ವಚನಕಾರರು ಏನದಾರಲ್ಲ, ಏನು ಹೇಳಬೇಕಾಗ್ಯದ ಅದನ್ನು ಮೊದಲನೇ ಸಾಲಿನೊಳಗೆ ಹೇಳಂಗಿಲ್ಲ ಅವರು, ಕೊನೆ ಸಾಲಿನೊಳಗೆ ಹೇಳ್ತಾರೆ. ಅದೇ ನೀವು ದಾಸ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ರಿ, ಅವ್ರು ಏನು ಹೇಳಬೇಕಾಗ್ಯದ ಅದನ್ನು ಮೊದಲನೇ ಸಾಲಿನೊಳಗೆ ಹೇಳಿಬಿಡ್ತಾರೆ ಬಹುತೇಕ ಪದ್ಯಗಳಲ್ಲಿ. ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಕಾವ್ಯಗಳ ಕುರಿತಾಗಿ ನೀವು ಚಿಂತನೆಯನ್ನು ಮಾಡಿದಿರಿ ಅಂದ್ರೆ ಏನು ಹೇಳಬೇಕಾಗ್ಯದ ಮೊದಲನೇ ಸಾಲಿನೊಳಗನ ಹೇಳಿ ಅವರು ಮುಂದಕ್ಕೆ ಹೋಗ್ತಾರೆ. ಶ್ರೀ ಗುರು ವಚನೋಪದೇಶವ ನಾಲಿಸಿದಾಗಳಹುದು ನರರಿಗೆ ಮುಕುತಿ ಅಂತ ಹೇಳಿ ಮುಂದಕ್ಕೆ ಹೋಗ್ತಾರ ಅವರು. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಇದನ್ನು ಹೇಳಿ ಆರು ಶಾಸ್ತ್ರ ಓದಿದರಿಲ್ಲ, ನೂರಾರು ಪುರಾಣ ಕೇಳಿದರಿಲ್ಲ, ಹಿಂಗೆ ಹೇಳ್ಕೊಂತ ಹೋಗ್ತಾರ್ರಿ ಅವರು. ಇನ್ನು ಕಡ್ಕೊಳ್ಳೋ ಮಡಿವಾಳಪ್ಪನವರು ಅಂತ ಒಬ್ರು ಆಗಿ ಹೋದ್ರು. ನೀವು ವಿಜಯಪುರ ಭಾಗಕ್ಕೆ ಹೋಗಿಬಿಟ್ರಿ ಅಂದ್ರೆ ಚಂದ ಚಂದ ಪದ್ಯಗಳನ್ನು ಬರ್ದಾರ ಅವ್ರು. ಅವ್ರು ಹೇಳ್ತಾರ, ಭಾಳ ಚಂದ ಹೃದಯದ ಭಾಷೆ ರೀ ಅವ್ರದ್ದು. ನಿಮಗ ಹಿಡ್ದೈತಿ ಸಂಸಾರ ದೆವ್ವ, ಅದನ್ನು ಬಿಡಿಸಾಕ ಬೇಕು ಗುರುದೇವ ಅಂತ ಹಾಡ ಹಾಡ್ತಾರ್ರಿ ಅವ್ರು. ನಿಮಗ ಸಂಸಾರದ ದೆವ್ವ ಅನ್ನೋದು ಹಿಡ್ದೈತಪ್ಪ, ಅದು ಬಿಟ್ಟು ಹೋಗಬೇಕಾಗಿತ್ತಂದ್ರೆ ಗುರುದೇವ ಅನ್ನುವಂಥವ ಬೇಕು. ಆ ಭಜನೆ ಬಂದ್ ಮಾಡ್ರಿ, ಆ ಭಜನೆ ಮಾಡೋರು ನೀವು ಏಳು ಗಂಟೆ ಅನ್കൂಡದನೆ ಬರ್ಬೇಕಿಲ್ಲಿ ನಮ್ಮ ಕಾರ್ಯಕರ್ತರು. ಹಾ, ಅಲ್ಲೊಂಚೂರು ಅವ್ರಿಗೆ ಶಾಂತ ಬರಕ್ ಹೇಳ್ರಿ. ಎಷ್ಟ್ ಚಂದ ಅದ ನೋಡ್ರಿ ವಚನಗಳ ವೈಶಿಷ್ಟ್ಯ. ಏನೇ ಹೇಳಬೇಕಾಗೈತಿ ಮೊದಲ ಹೇಳಂಗಿಲ್ರಿ ಅವರು, ಕೊನೆಗೆ ಹೇಳ್ತಾರೆ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾಮನಂಗೆ ಅರೆ ಆಯುಷ್ಯವಾಯಿತು, ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯಿತು, ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಅದೂ ಅಲ್ಲ ಇದೂ ಅಲ್ಲ. ಹಾಗಾದ್ರೆ ನೀವು ಓದೋರು ಅನ್ಕೋತೀರಿ, ದೇವರು ಯಾವುದರ ಪ್ರಿಯ ಅಂತ ಪ್ರಶ್ನೆ ಕೇಳಿದಾಗ ಅವ್ರು ಜಡ್ಜ್ಮೆಂಟ್ ಬರೀತಾರ, ದೇವರು ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಜಡ್ಜ್ಮೆಂಟ್ ಅದು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಜಡ್ಜ್ಮೆಂಟ್ ಅದು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿಯನ್ನ ಮನಸಾಕ್ಷಿ ಎನಗಿದೇ ದಿವ್ಯ, ಎನ್ನ ನಿಮ್ಮ ಪಾದ ಸಾಕ್ಷಿಯನ್ನ ಮನಸಾಕ್ಷಿ ಅನ್ನೋದೇನೈತಲ್ಲ ಅದೇ ಸಂದೇಶ. ಎಷ್ಟು ಚೆನ್ನಾಗಿದೆ ನೋಡ್ರಿ. ಆ ಒಂದು ಆ ಲಿಟ್ರರಿ ಬ್ಯೂಟಿ ಅಂತ ಕರಿತೀವಲ್ಲ, ಸಾಹಿತ್ಯಿಕ ಸೊಗಡು ಅಂತ ನಾವೇನು ಕರಿತೀವಲ್ಲ, ತುಂಬ ಚೆನ್ನಾಗಿರೋದು ಅದು.
ಇಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾರ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ನಾವು ಗಳಿಸಿಟ್ಟಿರುವಂತಹ ಭೂಮಿ ನಮ್ಮದಲ್ಲ. ಇರುವಷ್ಟು ದಿನ ಮಸ್ತಂಗೆ ಉಂಡು ಹೋಗುವ ಸಲುವಾಗಿ ನಾವು ಬಂದೀವ ಹೊರತಾಗಿ ಹೋಗುವಾಗ ಏನನ್ನೂ ನಾವು ತೆಗೆದುಕೊಂಡು ಹೋಗುವುದಿಲ್ಲ. ಬಂಗಾರ ಅದೂ ನಮ್ಮ ಜೊತೆಗೆ ಬರಂಗಿಲ್ಲ. ಕಾಮಿನಿಯು ನಿನ್ನವಳಲ್ಲ, ನೀನು ಕಟ್ಟಿಕೊಂಡಿರುವಂತಹ ಹೆಂಡತಿ ನಿನ್ನವಳಲ್ಲ, ನೀನು ಕಟ್ಟಿಕೊಂಡಿರುವಂತಹ ಗಂಡ ನಿನ್ನವನಲ್ಲ. ಎಲ್ಲಿವರೆಗೆ ಬರ್ತಾರ್ರಿ ಅವರು? ಭಾರ್ಯಾ ಗೃಹದ್ವಾರೇ ಜನಾಹ ಸ್ಮಶಾನೆ, ಧನಾನಿ ಭೂಮೌ ಪಶವಶ್ಚ ಗೋಷ್ಠೆ, ಭಾರ್ಯಾ ಗೃಹದ್ವಾರೇ ಜನಾಹ ಸ್ಮಶಾನೆ. ನೀನು ಗಳಿಸಿಟ್ಟಿರುವಂತಹ ಭೂಮಿಯೂ ನಿನ್ನ ಜೊತೆಗೆ ಬರುವುದಿಲ್ಲ, ನೀನು ಪ್ರೀತಿಯಿಂದ ಕಟ್ಟಿಕೊಂಡಿರುವಂತಹ ಗಂಡ ಹೆಂಡತಿ ನಿನ್ನ ಜೊತೆಗೆ ಬರುವುದಿಲ್ಲ, ರೊಕ್ಕ ರೂಪಾಯಿ ನಿಮ್ಮ ಜೊತೆಗೆ ಬರುವುದಿಲ್ಲ. ಅವ್ರು ಹೇಳ್ತಾರೆ ಯಾವುದೂ ಬರಂಗಿಲ್ಲ. ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಬುದ್ಧ ಒಂದು ದೊಡ್ಡ ಸಾಮ್ರಾಜ್ಯದ ರಾಜ. ಬುದ್ಧನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ನಾನು ಕಟ್ಟಿರುವಂತಹ ಅರಮನೆ ನನ್ನೊಂದಿಗೆ ಬರುವುದಿಲ್ಲ, ನನ್ನ ಬೊಕ್ಕಸದಲ್ಲಿರುವಂತಹ ಬೆಳ್ಳಿಯ ನಾಣ್ಯಗಳು ನನ್ನ ಜೊತೆಗೆ ಬರುವುದಿಲ್ಲ. ಈಗ ನಾವು ಸ್ವಲ್ಪ ಅದನ್ನು ಬದಲು ಮಾಡಿ ಹೇಳಬಹುದು, ಬ್ಯಾಂಕಿನೊಳಗಿರುವಂಥ ರೊಕ್ಕ ನಮ್ಮ ಜೊತೆಗೆ ಬರುವುದಿಲ್ಲ. ಆದರೆ ನಾವೇನು ಮಾಡ್ತೀವಂದ್ರೆ ಈ ಸಿರಿಯನ್ನು ನೆಚ್ಚಿ ಕೆಟ್ಟು ಬಿಡ್ತೀವಿ. ಇದು ಬಹಳ ಮುಖ್ಯ. ಜೀವನ, life is a bubble on water. ನೀರ ಮೇಲಿನ ಗುಳ್ಳಿ ನಿಜವಲ್ಲೋ ಹರಿ. ನಿಮಗೆಲ್ಲ ಗುರು ನಾನಕರ ಕತೆ ಹೇಳ್ಬೇಕು ನಾನು. ಗುರು ನಾನಕರ ಬಗ್ಗೆ ಒಂದು ಮಾತು ಹೇಳಿ ನಾನು ಮುಂದಕ್ಕೆ ಹೋಗ್ತೀನಿ. ಗುರು ನಾನಕರು ಸಿಖ್ ಧರ್ಮದ ಗುರುಗಳು. ನೀವು ಪಂಜಾಬಿನ ಸುವರ್ಣ ಮಂದಿರಕ್ಕೆ ಹೋದ್ರಿ ಅಂದ್ರೆ ಅಲ್ಲಿ ನಿಮಗೆ ಗೊತ್ತಾಗ್ತದೆ ಅವರ ಮೌಲ್ಯ ಏನು ಅಂತ ಹೇಳಿ. ಬಂಗಾರದ ಮಂದಿರವನ್ನ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಒಳಗಡೆಗೆ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲರೂ ಸೇವಾ ಮಾಡ್ತಿರ್ತಾರೆ ನೋಡ್ರಿ ನೀವು, ತಲೆಗೊಂದು ಅರಿವಿ ಕಟ್ಕೊಂಡು ಸೇವಾ ಮಾಡ್ತಾರೆ, ನಿಮ್ಮ ಚಪ್ಪಲಿ ಕಾಯ್ತಿರ್ತಾರೆ. ನೀವು ಊಟಕ್ಕೆ ಬಂದ್ರಿ ಅಂದ್ರೆ ನಿಮಗೆ ಊಟಕ್ಕೆ ನೀಡ್ತಾರೆ, ಪ್ರಸಾದಕ್ಕೆ ನೀಡ್ತಾರೆ. ನೀವು ಉಂಡಿರುವಂತಹ ತಟ್ಟೆಯನ್ನು ದೊಡ್ಡ ದೊಡ್ಡ ಶ್ರೀಮಂತರು ತೊಳಿತಾರ, ಅವನ್ನ ಉಸುರಿ ತೆಗಿತಾರ. ನಿಮಗೇನು ಬೇಕು ಬೇಡಗಳ ಕುರಿತಾಗಿ ನಿಮ್ಮ ಕುಶಲೋಪರಿಯನ್ನ ವಿಚಾರಿಸ್ತಾರ. ಯಾರು? ಸಾಮಾನ್ಯ ವ್ಯಕ್ತಿಗಳಲ್ಲ, ದೊಡ್ಡ ದೊಡ್ಡ ಸಿರಿವಂತರು.
ದೊಡ್ಡ ದೊಡ್ಡ ಶ್ರೀಮಂತರು ನಿಮ್ಮ ಸೇವೆಯನ್ನು ಮಾಡ್ತಾರ, ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತದೆ, ಸುವರ್ಣ ಮಂದಿರಕ್ಕೆ ಬರುವಂತಹ ವ್ಯಕ್ತಿಗಳು ಬೇರೆ ಯಾರೂ ಇರಂಗಿಲ್ಲ, ಅವರು ಸಾಕ್ಷಾತ್ ಗುರುನಾನಕರ ಸ್ವರೂಪದವರೇ ಬಂದಿರ್ತಾರ ಅನ್ನುವಂಥ ನಂಬಿಕೆಯೊಳಗೆ ಅವರು ಸೇವಾ ಮಾಡ್ತಾರೆ. ಡಿಸೆಂಬರ್ ಒಂಬತ್ತನೇ ತಾರೀಕಿನಿಂದ ಡಿಸೆಂಬರ್ ಮೂವತ್ತನೇ ತಾರೀಕಿನವರೆಗೆ ಹಾವೇರಿಯ ಹುಕ್ಕೇರಿ ಮಠಕ್ಕೆ ಬರುವಂತಹ ಸುತ್ತಮುತ್ತಲಿನ ಭಕ್ತರು ಏನದಾರಲ್ಲ, ಕಲ್ಲಪ್ಪ ಮಲ್ಲಪ್ಪ ಬರಂಗಿಲ್ಲ, ಸಾಕ್ಷಾತ್ ಶಿವಬಸವಜ್ಜನ ಸ್ವರೂಪಿಗಳೇ ಇಲ್ಲಿ ಬರ್ತಾರ ಅನ್ನುವಂಥ ನಂಬಿಕೆಯೊಳಗೆ ನೀವೆಲ್ಲ ಬರ್ತೀರಲ್ಲ, ಪ್ರಸಾದವನ್ನು ತೆಗೆದುಕೊಂಡು ಬರ್ತೀರಲ್ಲ, ಎಂಥ ಭಾಗ್ಯ ನೋಡ್ರಿ. ಗುರು ನಾನಕರ ಬಗ್ಗೆ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ನಾವು ತಲೆಯೊಳಗೆ ಇಟ್ಕೊಳ್ಬೇಕು. ಅವರಷ್ಟು ಈ ಭಾರತವನ್ನು ಅಡ್ಡಾಡಿದವರು ಬೇರೆ ಯಾರೂ ಇಲ್ಲ. ನಿರಂತರ ಸಂಚಾರಿಗಳಾಗಿ ಪಾದಯಾತ್ರೆಯನ್ನು ಮಾಡ್ತಾ ಮಾಡ್ತಾ ಎಲ್ಲೆಲ್ಲಿ ಕತ್ತಲೈತಲ್ಲ ಅದನ್ನೆಲ್ಲ ಹೋಗಲಾಡಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಗುರು ನಾನಕರು ಮಾಡ್ತಾರೆ. ಗುರು ನಾನಕರು ಒಂದು ಮನೆ ಮುಂದೆ ಬಂದು ನಿಂತ್ಕೊಂಡ್ರು, ಭವತಿ ಭಿಕ್ಷಾಂದೇಹಿ ಅಂತ. ಆ ಮನೆ ಮುಂದೆ ಅವ್ರು ಯಾಕೆ ಬಂದಿದ್ರು ಅಂದ್ರೆ, ಆ ಮನೆ ಮೇಲೆ ಒಬ್ಬ ಹನ್ನೆರಡು ಜೆಂಡ ಹಾರಾಡ್ಸಿದ್ರಿ. ಅವ್ನು ಎಷ್ಟು ಜೆಂಡ ರೀ? ಹನ್ನೆರಡು ಜೆಂಡ ಧ್ವಜ ಹಾರಾಡ್ಸಕತ್ತಿದ್ದ. ಭಿಕ್ಷಾಂದೇಹಿ ಅಂತ ಬಂದ್ರಲ್ಲ, ಯಾರೋ ಒಳಗಡೆ ಇರುವಂತಹ ಒಂದು ಸಣ್ಣ ಮಗು ಬಂತು, ನೋಡಿದ್ರು, ನಿಮ್ಮ ತಂದೆ ತಾಯಿ ಎಲ್ಲಿ? ಒಳಗಡೆ ಇದ್ದಾರೆ ಗುರೂಜಿ, ಕರಿ ಅವರನ್ನು. ಶ್ರೀಮಂತ ಬಂದ, ನೋಡಿದ, ಅವನ ಕಣ್ಣುಗಳನ್ನು ಅವ ನಂಬಕ್ಕಾಗ್ಲಿಲ್ಲ. ಸಾಕ್ಷಾತ್ ಪುಣ್ಯದ ಪುತ್ಥಳಿಯಾಗಿರುವಂಥ ಗುರುನಾನಕರು ಮುಂದೆ ಬಂದು ನಿಂತ್ಕೊಂಡಾರ. ಅಪ್ಪ ಅವರ ಒಳಗೆ ಬರ್ರಿ, ಒಳಗೆ ಪಾದ ಇಡ್ರಿ. ಒಳಗೆ ಬಂದ್ರ ಅವ್ರು, ಕುತ್ಕೊಳ್ರಿ. ಕುತ್ಕೊಲಿಲ್ಲ ಅವ್ರು. ಏನ್ ತಗೊಳ್ತೀರಿ? ನಾ ಏನೂ ತಗೊಳಂಗಿಲ್ಲ ಅಂದ್ರು. ಅಪ್ಪ ಅವ್ರು ಆಶೀರ್ವಾದ ಮಾಡ್ರಿ, ಏನು ಮಾಡ್ಬೇಕಾಗ್ಯದ ಹೇಳ್ರಿ, ನಾ ಏನು ಸೇವಾ ಮಾಡ್ಬೇಕು ಹೇಳ್ರಿ ಅಂದ್ರು. ಏನು ಸೇವಾ ಇಲ್ಲಪ್ಪ, ನಿನ್ನ ಮನೆ ಮೇಲೆ ಹನ್ನೆರಡು ಜೇಂಡಾ ಹಾರಾಡ್ಸಕತ್ತೀಯಲ್ಲ, ಹನ್ನೆರಡು ಧ್ವಜಗಳನ್ನ ಹಾರಾಡ್ಸಕತ್ತೀಯಲ್ಲ, ಅದು ಯಾವ್ದಾರು ಸಂಕೇತ ಕೇಳಾಕ್ ಬಂದಿನ ನಾನಂದ್ರು ಅವ್ರು. ಅವ ಸ್ವಲ್ಪ ಕಾಲರ್ ಟೈಟ್ ಮಾಡ್ಕೊಂಡ್ರಿ ಅವ ಶ್ರೀಮಂತ. ಅಪ್ಪ ಅವರ ಭಾಳ ಚಲೋ ಪ್ರಶ್ನೆ ಕೇಳಿದ್ರಿ. ದೊಡ್ಡ ದೊಡ್ಡ ಧಾರ್ಮಿಕ ಕೇಂದ್ರಗಳದಾವ ಅಂದ್ರೆ ಒಂದೇ ಜೆಂಡಾ ಹಾರಾಡ್ತಿರ್ತೈತಿ, ನೀವು ಹನ್ನೆರಡು ಜೆಂಡಾ ಯಾಕೆ ಹಾರಾಡ್ಸಕತ್ತಿ ಅಂತ ಕೇಳಾಕತ್ತೀರಿ. ನನ್ನ ಮನೆ ಮ್ಯಾಲ ಒಂದನೇ ಜೆಂಡಾ ಹಾರಾಡುವಾಗ ನನ್ನ ಹತ್ರ ಒಂದು ಕೋಟಿ ರೂಪಾಯಿ ರೊಕ್ಕಿತ್ತು. ಐದು ಜೆಂಡಾ ಹಾರಾಡುವಾಗ ಐದು ಕೋಟಿ ರೂಪಾಯಿ ರೊಕ್ಕಿತ್ತು. ಈಗ ಹನ್ನೆರಡು ಜೆಂಡಾ ಹಾರಾಡ್ಸಕತ್ತೀನಂದ್ರೆ ಇದರ ಅರ್ಥ ಏನಂದ್ರೆ ನನ್ನ ಮನೆಯೊಳಗೆ ಹನ್ನೆರಡು ಕೋಟಿ ರೂಪಾಯಿ ಅದಾವ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗ್ಲಿ ಅಂತೇಳಿ ಹನ್ನೆರಡು ಕೋಟಿ ರೂಪಾಯಿ ಗೊತ್ತಾಗ್ಲಿ ಜಗತ್ತಿಗೆ. ನೀವು ಮಜಾ ಇದ್ದೀರಾ ಮತ್ತು ಇದಕ್ಕೂ ಚಪ್ಪಾಳಿ ತಟ್ಟೆ ಬಿಟ್ರಿ.
ಹನ್ನೆರಡು ಕೋಟಿ. ಭಾಳ ಖುಷಿ ಆತಪ್ಪ ಅಂದ್ರೆ ಅವ್ರು. ನಾ ಬರ್ಲಿ ಅಂದ್ರೆ, ಏ ಅಪ್ಪ ಏನಾರು ತಗೋಬೇಕ್ರಿ, ಏ ಆಗಂಗಿಲ್ಲ ಅಂದ್ರು. ಬಂದ ಬಿಟ್ರು ಹೊರಗೆ. ಯಾವಾಗ ಹನ್ನೆರಡು ಕೋಟಿ ರೂಪಾಯಿ ರೊಕ್ಕದ ಮಾತಾಡಕತ್ತಲ್ಲ, ಹೊರಗೆ ಬಂದ ಬಿಟ್ರು ಅವ್ರು. ನೀವು ಮಹಾತ್ಮರ ಮುಂದೆ ದುಡ್ಡಿನ ಮಾತುಗಳನ್ನು ಆಡಬಾರ್ದು. ನೀವು ಮಹಾತ್ಮರ ಮುಂದೆ ಬೆಳ್ಳಿ ಬಂಗಾರದ ಮಾತುಗಳನ್ನು ಆಡಬಾರ್ದು. ನೀವು ಸಂತರ ಮುಂದೆ ನಿಮ್ಮ ಸಿರಿವಂತಿಕೆಯ ಮಾತುಗಳನ್ನು ದಯವಿಟ್ಟು ಆಡಬಾರ್ದು. ಅವ್ರ ಹತ್ರ ಬಂದಾಗ, ಅಪ್ಪ ನಂದು ಏನೂ ಇಲ್ರಿ, ಎಲ್ಲ ನಿಮ್ಮದ ಐತಿ ಅಂತ ತಿಳ್ಕೊಂಡು ವಿನೀತ ಭಾವದಿಂದ ಅವ್ರಿಗೆ ಬಂದು ನೀವು ಶರಣಾಗತರಾಗ್ರಿ. ಮಹಾತ್ಮರು ನಿಮ್ಮೆಲ್ಲ ಕಷ್ಟ ಕೋಟಲೆಗಳನ್ನು ಎಲ್ಲ ಕಿತ್ತು ಒಗಿತಾರ, ನಿಮಗೆ ಆಶೀರ್ವಾದ ಮಾಡ್ತಾರೆ. ಇದನ್ನು ನಾವು ಭಾಳ ಲಕ್ಷ್ಯ ಕೊಟ್ಟು ತಿಳಿಯೋಳು ಇಟ್ಕೋಬೇಕು. ಹೊರಗೆ ಬಂದ್ಬಿಟ್ರಿ ಅವರು, ಬರ್ತನ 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 ಅನ್ಕೋತ ಬಂದ ಬಿಟ್ರು ಹೊರಗೆ. ಸ್ವಲ್ಪ ಮುಂದಕ್ಕೆ ಬಂದಿದ್ರು, ಹಿಂತಿರುಗಿ ನೋಡಿದ್ರು, ಅವ್ನು ಕೈ ಮುಕ್ಕೊಂಡು ನಿಂತಿದ್ದ. ಬಾ ಇಲ್ಲಿ ಅಂತ ಕರೆದ್ರು, ಓಡೋಡಿ ಬಂದ. ಏನ್ ಮಾಡ್ಬೇಕು ಹೇಳ್ರಿ ಅಪ್ಪ ಅವ್ರ ಅಂದ. ನನ್ನೊಂದು ಕೋರಿಕೆ ಇದೆ, ನೆರವೇರಿಸ್ತೀಯನಪ್ಪ ಅಂದ. ಏ ಡೆಫಿನೆಟ್ಲಿ ರೀ. ತಮ್ಮ ಜೋಳಿಗೆ ಒಳಗಿಂದ ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿ ತೆಗೆದು ಅವನ ಕೈಯಾಗ ಕೊಟ್ರಂತ. ಇನ್ನೊಂದು ಕೆಲವೇ ದಿನಗಳಲ್ಲಿ ನಾನು ಈ ದೇಹವನ್ನು ಬಿಡ್ತೀನಿ, ನಾನು ಸತ್ತಿರುವಂಥ ಸುದ್ದಿ ನಿನಗೆ ಗೊತ್ತಾಗ್ತದೆ, ಈ ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿಯನ್ನು ನನ್ನ ಗದಿಗೆಯೊಳಗಿಟ್ಟು ನೀನು ಸಮಾಧಿ ಮಾಡಬಹುದಾ ಅಂತ ಕೇಳಿದರು. ಕಣ್ಣಾಗ ನೀರು ಬಂದು ಅವನಿಗೆ. ಇಂಥ ದೊಡ್ಡ ಸೇವಾ ನನಗೆ ಕೊಟ್ರಲ್ರಿ ಅಪ್ಪಾರ, ತರ್ರಿ ಅಂತ ತಿಳ್ಕೊಂಡು ಆ ಆ ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿ ಇಸ್ಕೊಂಡ ಅವ್ರ ಜೋಳಿಗೆಯಾಗಿಂದ ಕೊಡುವುದನ್ನು ಆ ಶ್ರೀಮಂತನ ಹೆಂಡತಿ ನೋಡ್ತಿದ್ದಳು. ಮನೆಗೆ ಬಂದ ತಕ್ಷಣ ಕೇಳೇ ಬಿಟ್ಲು, ಏನು ಕೊಟ್ರಪ್ಪ ಅವರು? ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿ ಕೊಟ್ಟಾರ, ಏನು ಮಾಡ್ಬೇಕಂತ? ದೇಹವನ್ನು ಬಿಟ್ಟಿರುವಂಥ ಸುದ್ದಿ ಗೊತ್ತಾದ ತಕ್ಷಣ ಈ ಒಂದು ರೂಪಾಯಿ ಕಿಮ್ಮತ್ತಿನ ಆ ಸೂಜಿಯನ್ನು ಗದ್ದಿಗೆಯೊಳಗಿಟ್ಟು ಸಮಾಧಿ ಕಟ್ಟಂದಾರ. ಆಕೆ ನಗಾಕತ್ತಳ್ರಿ, ಎಲ್ಲಿಟ್ಟಿರಿ ಬುದ್ಧಿ ಅನ್ಲಕ್ಕೆ, ನೀವರೇ ಎಲ್ಲಿಟ್ಟಿರಿ? ಎಲ್ಲ ಕಡೆ ಪ್ರವಚನ ಹೇಳ್ಕೋತ ಅಡ್ಡಾಡ್ತಾರಲ್ಲ, ಆ ಸ್ವಾಮಿಗಳು ಎಲ್ಲಿಟ್ಟಾರ ಬುದ್ಧಿ ಅನ್ಲಕ್ಕೆ. ಹೆಣ್ಮಗಳು ಶಾನೆ ಬಾಳಿದ್ದಳ್ರಿ. ಯಾಕೆ ಹಿಂಗ್ಯಾಕಂತಿ ಅಂತ ಅವ ಗಂಡ ಕೇಳಿದ. ಯಾಕೆ ಹಿಂಗಂತಿ ಅಂದ್ರೆ, ಸತ್ತ ಮೇಲೆ ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿಯನ್ನು ಇಟ್ಟು ಗದ್ಗಿ ಕಟ್ಟಂತ ತಿಳ್ಕೊಂಡು ಹೇಳ್ತಾರಲ್ಲ, ಮ್ಯಾಲ ಹೋಗುವಾಗೇನು ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿ ಒಯ್ಯವ್ರದಾರನ್ನ ಸ್ವಾಮಿಗಳವರು, ಇಸ್ಕೊಂಡು ಬಂದಿರಲ್ಲ, ನೀವೆಲ್ಲಿಟ್ಟಿರಿ ಬುದ್ಧಿ ಅನ್ಲಕ್ಕೆ. ನನಗೆ ಗೊತ್ತಾಗ್ಲಿಲ್ಲ ಬಿಡಂದ್ ನಾವು ಹೋಗಿ ಕೊಟ್ಟು ಬರ್ರಿ ಅಂದ್ಲು. ಸ್ವಾಮಿಗಳು ನಿಂದ್ರಿ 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 ಅಂತ ಹೊಡ್ಕೋತ ಬಂದ. ಯಾಕೋ ತಮ್ಮ ಅಂದ್ರು ಅವ್ರು. ಏನಿಲ್ರಪ್ಪ ಅವ್ರ, ಎಲ್ಲಾ ಕಡೆ ನೀವು ಪ್ರವಚನ ಹೇಳ್ತೀರಿ, ಯಾವುದೂ ನಮ್ಮ ಜೊತೆಗೆ ಬರಂಗಿಲ್ಲ ಅಂತ ಹೇಳ್ತೀರಿ, ಸತ್ತ ಮೇಲೆ ಈ ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿ ಇಟ್ಟು ಗದಿಗೆ ಕಟ್ಟಂತ ತಿಳ್ಕೊಂಡು ಹೇಳ್ತಿರಲ್ಲ, ಹೋಗುವಾಗೇನು ಒಂದು ರೂಪಾಯಿ ಕಿಮ್ಮತ್ತಿನ ಸೂಜಿ ಒಯ್ಯವ್ರದಿರ ನೀವು? ಗುರು ನಾನಕರು ನಕ್ ಹೇಳಿದ್ರಂತೆ, ಕೇವಲ ಒಂದೇ ರೂಪಾಯಿ ಕಿಮ್ಮತ್ತಿನ ಸೂಜಿಯನ್ನು ನಾನು ಒಯ್ಯಂಗಿಲ್ಲ ಅಂದ ಮೇಲೆ ಮನೆ ಮೇಲೆ ಹನ್ನೆರಡು ಜೆಂಡಾ ಹರಡ್ಸಕತ್ತಿ, ಹನ್ನೆರಡು ಕೋಟಿ ರೂಪಾಯಿ ನೀ ಮ್ಯಾಲ ಒಯ್ಯಾವದು ಏನಪ್ಪ, ಅದನ್ನು ಇಲ್ಲೇ ಬಿಟ್ಟು ಹೋಗು. ಹನ್ನೆರಡು ಕೋಟಿ ರೂಪಾಯಿಗಳನ್ನ ಇಟ್ಕೊಂಡಿನಿ ಅಂತ ಹೇಳ್ತೀಯಲ್ಲಪ್ಪ, ಆ ಹನ್ನೆರಡು ಕೋಟಿ ರೂಪಾಯಿಗಳನ್ನು ನೀನು ಮೇಲೆ ಕೊಯ್ತಿ ಏನು? ಇಲ್ಲ, ಒಯ್ಯುತ್ತಿಲ್ಲ. ಸರಿ ಸರಿ, ಅದನ್ನ ತಮ್ಮ.